Welcome to Kannada Saurabha channel. ಎಲ್ಲರಿಗೂ ಕನ್ನಡ ಸೌರಭ ಚಾನಲ್ಗೆ ಸ್ವಾಗತ. ಮಕ್ಕಳೇ, ಇಂದು ನಾವು ಪ್ರಬಂಧದಲ್ಲಿ ಒಂದಾದಂತಹ ಗ್ರಂಥಾಲಯಗಳ ಮಹತ್ವ ಎಂಬುದರ ಬಗ್ಗೆ ನೋಡೋಣ. ಪರೀಕ್ಷೆಯಲ್ಲಿ ಕೇಳಬಹುದಾದ ಪ್ರಶ್ನೆ ಎಂದರೆ, ಗ್ರಂಥಾಲಯದ ಮಹತ್ವ ಬರೆಯಿರಿ, ಜ್ಞಾನಾರ್ಜನೆಯಲ್ಲಿ ಗ್ರಂಥಾಲಯದ ಮಹತ್ವ ಹಾಗೂ ನೀವು ಗ್ರಂಥಾಲಯದಿಂದ ಪಡೆದುಕೊಳ್ಳಬಹುದಾದಂತಹ ಲಾಭಗಳು, ಉಪಯೋಗಗಳು. ನಾವು ಯಾವಾಗಲೂ ಪ್ರಬಂಧವನ್ನು ಬರೆಯುವಾಗ ಮೊದಲು ಪೀಠಿಕೆಯನ್ನ ಬರೆಯಬೇಕು. ಇಲ್ಲಿ ಹಾಗಾದರೆ ಏನು ಪೀಠಿಕೆ ಎಂಬುದನ್ನ ನೋಡೋಣ. ಸರಸ್ವತಿ ಮಂದಿರವೇ ಗ್ರಂಥಾಲಯ, ಪುಸ್ತಕಗಳೇ ನಮ್ಮ ಹಿತೈಷಿ ಬಂಧುಗಳು, ಅದಕ್ಕೆ ಪುಸ್ತಕಗಳಿಗಿಂತ ಒಳ್ಳೆಯ ಮಿತ್ರರಿಲ್ಲ ಎಂದು ಹೇಳಿದ್ದಾರೆ. ಜ್ಞಾನ ಕೇಂದ್ರವಾದ ಗ್ರಂಥಾಲಯಗಳು ನಮ್ಮಲ್ಲಿನ ಜ್ಞಾನದಾಹವನ್ನು ಇಂಗಿಸುವ ಜ್ಞಾನಗಂಗೆಯಾಗಿರುತ್ತವೆ. ಪುಸ್ತಕಗಳನ್ನು ಸಂಗ್ರಹಿಸಿ ಒಂದೆಡೆ ಕಲೆ ಹಾಕಿ ಓದುಗನ ಸಹೃದಯರಿಗೆ ಜ್ಞಾನಾಮೃತ ಸವಿಯಲು ವ್ಯವಸ್ಥೆ ಕಲ್ಪಿಸುವುದೇ ಗ್ರಂಥಾಲಯ. ಅಂದರೆ ಈ ಪೀಠಿಕೆಯಲ್ಲಿ ಗ್ರಂಥಾಲಯ ಎಂದರೇನು ಎಂಬುದರ ಬಗ್ಗೆ ಮಾಹಿತಿಯನ್ನು ನಾವು ನೀಡಬೇಕು. ಪೀಠಿಕೆಯಾದ ನಂತರ ಬರೆಯುವಂತಹ ಎರಡನೇ ಹಂತ ಎಂದರೆ ವಸ್ತು ವಿಷಯ. ವಸ್ತು ವಿಷಯದಲ್ಲಿ ಏನು ಬರೆಯಬೇಕೆಂಬುದನ್ನು ನೋಡೋಣ. ಓದುಗನಿಗೆ ಅನುಕೂಲವಾಗುವಂತೆ ಪುಸ್ತಕ ಓದಲು, ಎರವಲು ಪಡೆಯಲು ವ್ಯವಸ್ಥೆ ಮಾಡಲಾಗುತ್ತದೆ. ಇಲ್ಲಿ ಗ್ರಂಥಾಲಯದಲ್ಲಿ ಅನೇಕ ವಿಷಯಗಳನ್ನಾಧರಿಸಿ ಪುಸ್ತಕಗಳನ್ನು ಪ್ರತ್ಯೇಕವಾಗಿ ಜೋಡಿಸಿಡಲಾಗಿದ್ದು ಸುಲಭವಾಗಿ ಸಿಗುವಂತೆ ಇಡಲಾಗಿರುತ್ತದೆ. ಗ್ರಂಥಾಲಯಗಳಿಗೆ ತನ್ನದೇ ಆದ ಪರಂಪರೆ ಇದೆ. ನಳಂದ ವಿಶ್ವವಿದ್ಯಾನಿಲಯ 3 ಅಂತಸ್ತಿನ ಕಟ್ಟಡದಲ್ಲಿ ಸಹಸ್ರಾರು ಪುಸ್ತಕಗಳನ್ನು ಸಂಗ್ರಹಿಸಿ ಜ್ಞಾನ ಪ್ರಸರಣ ಮಾಡಲಾಗುತ್ತಿತ್ತು. ಜ್ಞಾನದಾಹವಿದ್ದವರು ಕೆಲವೊಮ್ಮೆ ಬೇಕಾದ ಕೊಂಡುಕೊಳ್ಳಲು ಆಗದಿರುವ ಸನ್ನಿವೇಶವಿರುತ್ತದೆ. ಎಲ್ಲ ಪುಸ್ತಕಗಳನ್ನು ನಾವು ಸಂಗ್ರಹಿಸುವುದು ನಮಗೆ ಕಷ್ಟ. ಅಂತಹ ಸಂದರ್ಭದಲ್ಲಿ ಈ ಗ್ರಂಥಾಲಯಗಳು ನೆರವಾಗುತ್ತದೆ. ನಮಗೆ ಬೇಕಾದ ಪುಸ್ತಕಗಳನ್ನು, ವಿಷಯಗಳನ್ನು ಬೇಕೆನಿಸಿದಾಗ ಹೋಗಿ ಅಧ್ಯಯನ ಮಾಡಬಹುದಲ್ಲದೆ ಸದಸ್ಯತ್ವ ಪಡೆದು ಕೆಲವು ದಿನಗಳವರೆಗೆ ಎರವಲು ಸಹ ಪಡೆಯಬಹುದು. ಪುಸ್ತಕಗಳಲ್ಲದೆ ವೃತ್ತಪತ್ರಿಕೆಗಳು, ಸಾಪ್ತಾಹಿಕಗಳು ಮತ್ತು ದಿನಪತ್ರಿಕೆಗಳು ಲಭ್ಯವಿರುತ್ತದೆ. ಸರ್ಕಾರವು ಸಾರ್ವಜನಿಕ ಗ್ರಂಥಾಲಯಗಳನ್ನು ಗ್ರಾಮೀಣ ಮಟ್ಟದಲ್ಲಿ ರಾಜ್ಯ ಮಟ್ಟದವರೆಗೂ ಸ್ಥಾಪಿಸಿ ಜನಸಾಮಾನ್ಯರಲ್ಲಿ ಓದುವ ಹವ್ಯಾಸ ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ.
ಇತ್ತೀಚೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುತ್ತಿರುವ ಸ್ಪರ್ಧಾರ್ಥಿಗಳಿಗೆ ಗ್ರಂಥಾಲಯಗಳು ತುಂಬಾ ಅನುಕೂಲವಾಗಿದೆ. ಆಧುನಿಕತೆಯ ತಂತ್ರಜ್ಞಾನ ಬಳಸಿಕೊಂಡು ಡಿಜಿಟಲ್ ಗ್ರಂಥಾಲಯಗಳ ಸ್ಥಾಪನೆಗೂ ಹೆಚ್ಚು ಆಸಕ್ತಿ ತೋರಬೇಕಾಗಿದೆ. ಮಕ್ಕಳೇ, ಮೊದಲಿಗೆ ನಾವು ಪೀಠಿಕೆಯನ್ನು ಬರೆದೆವು. ಪೀಠಿಕೆಯಲ್ಲಿ ಗ್ರಂಥಾಲಯ ಎಂದರೇನು ಎಂಬುದರ ಬಗ್ಗೆ ಬರೆಯುತ್ತೇವೆ. ಅದಾದ ನಂತರ ವಸ್ತು ವಿಷಯ, ಗ್ರಂಥಾಲಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡುತ್ತೇವೆ. ನಂತರ ಉಪಸಂಹಾರ ಅಂದ್ರೆ ಕನ್ಕ್ಲೂಷನ್ ಅಂತೀವಲ್ಲ ನಾವು ಇಂಗ್ಲಿಷಲ್ಲಿ ಅದು. ಹಾಗಾದರೆ ಇಲ್ಲಿ ಏನು ಬರೆಯಬೇಕೆಂಬುದನ್ನು ನೋಡೋಣ. ಗ್ರಂಥಾಲಯಗಳಲ್ಲಿ ಪುಸ್ತಕಗಳು ಮಾತನಾಡುತ್ತವೆ ಎನ್ನುತ್ತಾರೆ. ನಮ್ಮ ಮೌನ ಮತ್ತು ಓದು ಇವೆರಡರಿಂದ ಅದನ್ನು ಕೇಳಿಸಿಕೊಳ್ಳಬಹುದು. ವಿರಾಮ ಕಾಲದಲ್ಲಿ ಗ್ರಂಥಾಲಯಗಳಿಗೆ ಭೇಟಿ ನೀಡಿ ಓದುವ ಅಭ್ಯಾಸವನ್ನು ಬೆಳೆಸಿಕೊಂಡಾಗ ಮಾತ್ರ ಗ್ರಂಥಾಲಯಗಳು ಸಾರ್ಥಕವಾಗುತ್ತವೆ. ಶಾಲಾ ಗ್ರಂಥಾಲಯಗಳಲ್ಲಿರುವ ಪುಸ್ತಕಗಳನ್ನು ವಾಚನ ಅವಧಿಯಲ್ಲಿ ಅಧ್ಯಯನ ಮಾಡಬೇಕು. ಜ್ಞಾನ ಸಂಪಾದನೆಗೆ ಓದು ಎಂಬುದು ದಿವ್ಯ ಮಾರ್ಗ. ಆ ಮಾರ್ಗಕ್ಕೆ ಗ್ರಂಥಾಲಯಗಳು ಮೂಲಾಕರ. ಮಕ್ಕಳೇ, ಇಂದು ನೀವು ಗ್ರಂಥಾಲಯ ಎಂಬುದರ ಬಗ್ಗೆ ಪ್ರಬಂಧವನ್ನು ಹೇಗೆ ಬರೆಯುವುದು ಎಂಬುದನ್ನ ಕಲಿತಿದ್ದೀರಿ. ಧನ್ಯವಾದಗಳು. ನಿಮ್ಮ vinayabr.